My friend, God is with you.
ನನ್ನ ಸ್ನೇಹಿತನೇ, ದೇವರು ನಿನ್ನೊಂದಿಗಿದ್ದಾನೆ.
In Zephaniah three seventeen,
ಚೆಫನ್ಯ ಮೂರು ಹದಿನೇಳರಲ್ಲಿ
today's promise says, the Lord God is with you.
ಇಂದಿನ ವಾಗ್ದಾನ ಹೇಳುತ್ತದೆ, ದೇವರಾದ ಯೆಹೋವನು ನಿನ್ನೊಂದಿಗಿದ್ದಾನೆ,
The mighty warrior who saves is with you.
ನಿನ್ನನ್ನು ರಕ್ಷಿಸುವ ಶೂರನು ನಿನ್ನೊಂದಿಗಿದ್ದಾನೆ.
Yes, my friend.
ಹೌದು ನನ್ನ ಸ್ನೇಹಿತನೇ, into
Today, confess in the midst of all the challenges in your life that the Lord is with you.
ನಿಮ್ಮ ಜೀವಿತದಲ್ಲಿ ಇರುವ ಎಲ್ಲ ಸವಾಲುಗಳ ಮಧ್ಯದಲ್ಲಿ ದೇವರು ನಿಮ್ಮೊಂದಿಗಿದ್ದಾರೆ ಎಂದು ಅರಿಕೆ ಮಾಡಿರಿ.
Troubles may only be seen in your life,
ಕಷ್ಟಗಳು ಮಾತ್ರ ನಿಮ್ಮ ಜೀವಿತದಲ್ಲಿ ನೀವು ನೋಡಿರಬಹುದು,
but the Lord, who is invisible, is still with you.
ಆದರೆ ಕಾಣದಿರುವ ದೇವರು ಇನ್ನೂ ನಿಮ್ಮೊಂದಿಗಿದ್ದಾರೆ.
You may not be able to feel Him.
ನೀವು ಆತನನ್ನು ಅನುಭವಿಸಲು ಆಗದೇ ಇರಬಹುದು,
You may not be able to see Him.
ಆತನನ್ನು ನೋಡದೇ ನೀವು ಇರಬಹುದು.
But He says, I am with you always.
ಯಾವಾಗಲೂ ನಿಮ್ಮೊಂದಿಗಿದ್ದೇನೆ ಎಂದು ಆತನು ಹೇಳುತ್ತಾನೆ.
And during good times,
ಒಳ್ಳೆಯ ಸಮಯಗಳಲ್ಲಿ,
during challenging times,
ಸವಾಲುಗಳು ಇರುವ ಸಮಯದಲ್ಲಿಯೂ ಯಾವಾಗಲೂ ನಿಮ್ಮೊಂದಿಗಿದ್ದೇನೆ.
I am with you always. Confess right now, saying, Lord, you're with me.
ಕರ್ತನೇ, ನೀನು ನನ್ನೊಂದಿಗಿದ್ದಿ ಎಂದು ಹೇಳುತ್ತಾ ಇದನ್ನು ಅರಿಕೆ ಮಾಡಿರಿ.
You will see a joy filling your heart.
ನಿಮ್ಮ ಹೃದಯ ಆನಂದ ತುಂಬುವುದನ್ನು ನೀವು ಕಾಣುವಿರಿ.
And also say, Lord, you're a mighty warrior.
ಕರ್ತನೇ, ನೀನು ಯುದ್ಧ ಶೂರನು ಎಂದು ಕೂಡ ಈ ರೀತಿ ಹೇಳಿರಿ.
I have mighty troubles.
ಬಹಳ ದೊಡ್ಡ ಕಷ್ಟಗಳು ನನಗಿವೆ,
I have mighty anxieties.
ಬಹಳ ದೊಡ್ಡ ಮಟ್ಟದಲ್ಲಿ ಚಿಂತೆಗಳಿವೆ,
I have mighty challenges.
ಬಹಳ ದೊಡ್ಡ ಸವಾಲುಗಳಿವೆ.
But you are a mighty warrior to fight them.
ಇದರೊಂದಿಗೆ ಯುದ್ಧ ಮಾಡುವುದಕ್ಕಾಗಿ ನೀನು ಯುದ್ಧ ಶೂರನಾಗಿದ್ದಿ.
And you're a God who saves me.
ನೀನು ನನ್ನನ್ನು ರಕ್ಷಿಸುವ ಕರ್ತನಾಗಿದ್ದಿ, ನನ್ನೊಂದಿಗಿದ್ದಿ, ನನ್ನನ್ನು ರಕ್ಷಿಸುತ್ತೀ.
You are with me. You will save me. Giants may come against me.
ನನ್ನ ವಿರುದ್ಧವಾಗಿ ದೈತ್ಯರು ಬರಬಹುದು.
The expectation of the people for whom I work may be high about me.
ನಾನು ಯಾರಿಗಾಗಿ ಕೆಲಸ ಮಾಡುತ್ತಿದ್ದೇನೋ ನನಗೋಸ್ಕರ ಇರುವವರ ನಿರೀಕ್ಷೆ ಬಹಳ ದೊಡ್ಡದಾಗಿರಬಹುದು.
My targets may be very high.
ನನಗಿರುವ ಆ ಗುರಿಯು ಬಹಳ ದೊಡ್ಡದಾಗಿರಬಹುದು.
I may have to expect to take high marks.
ನಾನು ಹೆಚ್ಚು ಅಂಕಗಳು ಹೊಂದಬೇಕೆನ್ನುವಂತಹ ನಿರೀಕ್ಷೆ ನನ್ನ ಮೇಲಿರಬಹುದು.
I need so much to do to rise up to high places.
ಉನ್ನತ ಸ್ಥಾನಕ್ಕೆ ನಾನು ಎದ್ದೇಳುವುದಕ್ಕಾಗಿ ನಾನು ಅದಕ್ಕಾಗಿ ಬಹಳ ಕೆಲಸಗಳನ್ನು ಮಾಡಬೇಕು.
I feel my walk with you has to get closer to you.
ನಿನ್ನೊಂದಿಗೆ ನಾನು ನಡೆಯುವಂಥದ್ದು ಇನ್ನು ಸಮೀಪಕ್ಕೆ ಬರಬೇಕು.
So Lord, please save me.
ಓ ಕರ್ತನೇ, ದಯವಿಟ್ಟು ನನ್ನನ್ನು ರಕ್ಷಿಸು, ನನ್ನನ್ನು ದಯವಿಟ್ಟು ಬಲಪಡಿಸು.
Please empower me. As you pray that prayer
ಆ ಪ್ರಾರ್ಥನೆ ನೀವು ಮಾಡುವಾಗ
and say, Lord, you're with me to do this for me.
ನನಗೋಸ್ಕರ ಇದನ್ನು ಮಾಡುವುದಕ್ಕಾಗಿ ಕರ್ತನೇ ನೀನು ನನ್ನೊಂದಿಗಿದ್ದಿ ಎಂದು ಹೇಳುವಾಗ ಕರ್ತನು ನಿಮ್ಮ ಮೇಲೆ ಆನಂದಿಸುತ್ತಾನೆ.
The Lord will delight over you. His love will come upon you.
ಆತನ ಪ್ರೀತಿ ನಿಮ್ಮ ಮೇಲೆ ಬರುತ್ತದೆ.
He will rejoice over you with singing.
ಆನಂದ ಸ್ವರದಿಂದ ನಿಮ್ಮ ಮೇಲೆ ಹರ್ಷಗೊಳ್ಳುವನು.
And He will say, my daughter, my son, you have trusted me.
ನನ್ನ ಮಗನೇ, ನನ್ನ ಮಗಳೇ, ನನ್ನಲ್ಲಿ ನಂಬಿಕೆ ಇಟ್ಟಿದ್ದೀ ಎಂದು ಆತನು ಹೇಳುವನು.
I am with you.
ನಾನೇ ನಿನ್ನೊಂದಿಗಿದ್ದೇನೆ.
I will give you victory as a mighty warrior.
ಯುದ್ಧ ಶೂರನಾಗಿ ನಿನಗೆ ನಾನು ಜಯವನ್ನು ಕೊಡುತ್ತೇನೆ, ನಿನ್ನನ್ನು ರಕ್ಷಿಸುತ್ತೇನೆ.
I will save you also. This is God's promise for you.
ಇದು ನಿಮಗೋಸ್ಕರವಾಗಿರುವ ದೇವರ ವಾಗ್ದಾನ.
Enjoy Jesus.
ಯೇಸುವನ್ನೇ ಆನಂದಿಸಿರಿ.
Let me talk about a testimony from Kavita Zess
ಕವಿತಾಳಿಂದ ಇರುವಂಥ ಸಾಕ್ಷಿಯ ಕುರಿತು ನಾನು ಮಾತನಾಡಲು ಇಚ್ಛಿಸುತ್ತೇನೆ.
from Rourkela.
ರೌರ್ಕೆಲದಿಂದ ಈ ಸಾಕ್ಷಿ ಇದೆ.
She was enrolled by her mother in the Young Partners Plan.
ಆಕೆಯು ತನ್ನ ತಾಯಿಯ ಮೂಲಕ ಯುವ ಪಾಲುದಾರಳಾಗಿ ಮಾಡಲ್ಪಟ್ಟಳು.
She had high marks in her tenth and twelfth exams.
ಆಕೆಯ ಹತ್ತನೇ ಮತ್ತು ಹನ್ನೆರಡನೇ ತರಗತಿಯಲ್ಲಿ ಉತ್ತಮ ಅಂಕಗಳು ಗಳಿಸಿದಳು.
But then her father passed away.
ಆಗ ಆಕೆಯ ತಂದೆ ತೀರಿ ಹೋದರು.
Her heart was broken
ಆಕೆಯ ಹೃದಯ ಮುರಿಯಿತು
and she had financial difficulties.
ಮತ್ತು ಆಕೆಗೆ ಆರ್ಥಿಕ ಸಂಕಷ್ಟಗಳು ಬಂದವು.
But she trusted in Jesus, saying, I am a young partner.
ನಾನು ಯುವ ಪಾಲುದಾರಳಾಗಿದ್ದೇನೆ ಎಂದು ಯೇಸುವಿನಲ್ಲಿಯೇ ಭರವಸೆ ಬಿಟ್ಟಳು.
You will help me, Lord.
ಕರ್ತನೇ, ನೀನು ನನಗೆ ಸಹಾಯ ಮಾಡುತ್ತಿ.
And the Lord gave her nine point three C G P A in her degree exam,
ಆದರೆ ಕರ್ತನು ಆಕೆಯ ಪದವಿ ಪರೀಕ್ಷೆಯಲ್ಲಿ ಒಂಬತ್ತು ಪಾಯಿಂಟ್ ಮೂರು ಸಿ ಜಿ ಪಿ ಎ ಕೊಟ್ಟನು,
ninety-three percent.
ತೊಂಬತ್ಮೂರು ಪ್ರತಿಶತ.
And she finished her master's degree also
ಅದಾದ ನಂತರ ಸ್ನಾತಕೋತ್ತರ ಪದವಿ ಕೂಡ ಆಕೆ ಮುಗಿಸಿದಳು.
and wrote competitive examinations for a government job.
ಸರ್ಕಾರಿ ಉದ್ಯೋಗಕ್ಕಾಗಿ ಸ್ಪರ್ಧಾತ್ಮಕ ಪರೀಕ್ಷೆ ಕೂಡ ಬರೆದಳು.
Of course, she had initial failures.
ಆರಂಭದಲ್ಲಿ ವಿಫಲತೆಯನ್ನು ಕೂಡ ಹೊಂದಿದಳು.
Then her mother enrolled her in the job blessing plan of Jesus Calls.
ಆಗ ಆಕೆಯ ತಾಯಿ ಉದ್ಯೋಗ ಆಶೀರ್ವಾದ ಯೋಜನೆಯಲ್ಲಿ ಆಕೆಯನ್ನು ಸೇರಿಸಿದರು.
After that, she attended the fasting prayers and the U-turn meetings in the prayer tower.
ನಂತರ ಪ್ರಾರ್ಥನಾ ಗೋಪುರದಲ್ಲಿ ಉಪವಾಸ ಪ್ರಾರ್ಥನೆ ಮತ್ತು ಯೂಟರ್ನ್ ಕೂಟದಲ್ಲಿ ಆಕೆ ಪಾಲ್ಗೊಂಡಳು.
The Spirit of God came upon her.
ದೇವರಾತ್ಮನು ಆಕೆಯ ಮೇಲೆ ಬಂದರು.
Miraculously, she got a government job.
ಅದ್ಭುತಕರವಾಗಿ ಸರ್ಕಾರಿ ಉದ್ಯೋಗ ಪಡೆದುಕೊಂಡಳು
And her financial troubles were over.
ಮತ್ತು ಆಕೆಯ ಆರ್ಥಿಕ ಸಂಕಷ್ಟಗಳು ಹೋದವು.
She says, I did not have my father to help me through all this.
ಇದೆಲ್ಲದರಲ್ಲಿ ನನಗೆ ಸಹಾಯ ಮಾಡಲು ನನಗೆ ತಂದೆ ಇರಲಿಲ್ಲ ಎಂದು ಆಕೆ ಹೇಳಿದಳು.
But Jesus, my heavenly Father, established me beautifully.
ಆದರೆ ಯೇಸು ನನ್ನ ಪರಲೋಕದ ತಂದೆಯಾಗಿ ಸುಂದರವಾಗಿ ನನ್ನನ್ನು ಸ್ಥಿರಗೊಳಿಸಿದ್ದಾರೆ.
The Lord will do it for you.
ಕರ್ತನು ನಿಮಗಾಗಿಯೂ ಮಾಡುವನು.
Let us pray.
ಪ್ರಾರ್ಥಿಸೋಣವೇ.
Father, I commend thy son, thy daughter, to your loving, loving care.
ತಂದೆಯೇ, ನಿನ್ನ ಮಗನನ್ನು ಒಪ್ಪಿಸಿಕೊಡುತ್ತೇನೆ, ನಿನ್ನ ಮಗಳನ್ನು ನಿನ್ನ ಪ್ರೀತಿಯ ಮೂಲಕ ಅವರನ್ನು ಪ್ರೀತಿಸಿದ್ದಿ.
Please look into their heart.
ದಯವಿಟ್ಟು ಅವರ ಹೃದಯವನ್ನು ನೋಡು.
Take away all the burdens and the fears
ಎಲ್ಲ ಭಾರ ಭಯಗಳನ್ನು ಕರ್ತನೇ ತೆಗೆದುಹಾಕು.
and anoint them with thy Spirit in Jesus' name.
ಯೇಸುವಿನ ನಾಮದಲ್ಲಿ ನಿನ್ನ ಆತ್ಮನಿಂದ ಅಭಿಷೇಕ ಮಾಡು.
Show that you are with thy son, thy daughter.
ನಿನ್ನ ಮಗನು ನಿನ್ನ ಮಗಳೊಂದಿಗೆ ನೀನು ಇದ್ದಿ ಎಂಬುದನ್ನು ತೋರಿಸು.
Now let the spirit of rejoicing from you flow into their spirits.
ಈಗ ನಿನ್ನಿಂದ ಆನಂದಿಸುವ ಆತ್ಮನು ಅವರ ಆತ್ಮದಲ್ಲಿ ಸುರಿಯಲ್ಪಡಲಿ.
Let thy Holy Spirit fill them and strengthen them to accomplish.
ಪವಿತ್ರಾತ್ಮನು ಅವರನ್ನು ತುಂಬಿ ಸಾಧನೆ ಮಾಡಲು ಅವರನ್ನು ಬಲಪಡಿಸಲಿ.
Let them rise up to great heights.
ಅವರು ಉನ್ನತ ಸ್ಥಾನಕ್ಕೆ ಎದ್ದೇಳಲಿ.
Let this day be a great blessing.
ಈ ದಿನ ದೊಡ್ಡ ಆಶೀರ್ವಾದವಾಗಿರಲಿ.
Whatever they may have lost, Father, let it come back to them by your power in the name of Jesus.
ತಂದೆಯ ಯೇಸುವಿನ ನಾಮದಲ್ಲಿ ಏನೆಲ್ಲ ಅವರು ಕಳೆದುಕೊಂಡಿದ್ದಾರೋ ಹಿಂತಿರುಗಿ ಬರಲಿ.
Give it to them, Lord.
ಕರ್ತನೇ ಅವರಿಗೆ ಕೊಡು.
Provide every financial blessing.
ಎಲ್ಲ ಆರ್ಥಿಕ ಆಶೀರ್ವಾದಗಳಿಂದ ಆಶೀರ್ವದಿಸು.
Today let it come.
ಇಂದೇ ಅದು ಬರಲಿ.
Enlarge their territory.
ಅವರ ಪ್ರಾಂತ್ಯಗಳನ್ನು ವಿಸ್ತಾರ ಮಾಡು.
Bless them in the job and give them favor in the eyes of everyone.
ಉದ್ಯೋಗದಲ್ಲಿ ಅವರಿಗೆ ಆಶೀರ್ವಾದ ಕೊಡು. ಎಲ್ಲರ ದಯೆ ಅವರ ಮೇಲಿರಲಿ.
Give children very high marks, Lord.
ಮಕ್ಕಳಿಗೆ ಹೆಚ್ಚು ಅಂಕಗಳನ್ನು ಅನುಗ್ರಹ ಮಾಡು.
From today, give them concentration and excellence in their results.
ಕರ್ತನೆ ಅವರಿಗೆ ಏಕಾಗ್ರತೆ ಮತ್ತು ಉತ್ತಮ ಫಲಿತಾಂಶ ಕೊಡು.
And those who need a government job or whatever job, give it to them in the name of Jesus.
ಯೇಸುವಿನ ನಾಮದಲ್ಲಿ ಯಾರಿಗೆ ಸರ್ಕಾರಿ ಮತ್ತು ಯಾವ ಉದ್ಯೋಗ ಬೇಕಾಗಿದೆಯೋ ಅವರಿಗೆ ಅನುಗ್ರಹ ಮಾಡು.
Those who have to get married, let the marriage be settled immediately in Jesus' name.
ಯಾರಿಗೆ ಮದುವೆ ಆಗಬೇಕಾಗಿದೆಯೋ ಅವರ ಮದುವೆ ಯೇಸುವಿನ ನಾಮದಲ್ಲಿ ತಕ್ಷಣ ನೆಲೆಸಲ್ಪಡಲಿ.
Holy Spirit, perfect everything in their life.
ಪವಿತ್ರಾತ್ಮನೇ ಅವರ ಜೀವಿತದಲ್ಲಿ ಎಲ್ಲವನ್ನು ಪರಿಪೂರ್ಣ ಮಾಡು.
Those who need to conceive, give them a child in their womb in Jesus' name.
ಯಾರಿಗೆ ಮಕ್ಕಳು ಬೇಕಾಗಿದ್ದರೋ ಕರ್ತನೇ ಅವರ ಗರ್ಭದಲ್ಲಿ ಯೇಸುವಿನ ನಾಮದಲ್ಲಿ ಮಕ್ಕಳನ್ನು ಅನುಗ್ರಹ ಮಾಡು.
Thank you for doing it.
ಅದನ್ನು ಮಾಡುವುದಕ್ಕಾಗಿ ವಂದನೆ.
Honor your people.
ನಿನ್ನ ಜನರನ್ನು ಸನ್ಮಾನಿಸು.
No shame, but great victory.
ಇನ್ನು ಅವಮಾನ ಬೇಡ. ದೊಡ್ಡ ಜಯ
In Jesus' name.
ಯೇಸುವಿನ ನಾಮದಲ್ಲಿ, Amen.
Amen. God bless you.
ದೇವರು ನಿಮ್ಮನ್ನು ಆಶೀರ್ವದಿಸಲಿ.